ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರಿಗೂ ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ ಪ್ರಿಯ ವಿದ್ಯಾರ್ಥಿ. ಸೊ ಇವತ್ತಿನ ತರಗತಿ ತರಗತಿ 8, ವಿಷಯ ಸಮಾಜ ವಿಜ್ಞಾನ, ಸಮಾಜಶಾಸ್ತ್ರ ವಿಭಾಗದ ಎರಡನೇ ಅಧ್ಯಾಯ ಸಂಸ್ಕೃತಿ ಪಾಠದ ಬಗ್ಗೆ. ಎರಡನೇ ಅಧ್ಯಾಯ ಸಂಸ್ಕೃತಿ ಪಾಠದ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ತಿಳಿತಾ ಹೋಗೋಣ ಪ್ರಿಯ ವಿದ್ಯಾರ್ಥಿಗಳು. ಸೊ ತರಗತಿ 8, ಎಂಟನೇ ತರಗತಿ ಸಮಾಜ ವಿಜ್ಞಾನ ವಿಷಯ, ಅದರಲ್ಲಿ ಸಮಾಜಶಾಸ್ತ್ರ ಭಾಗ, ಸಮಾಜಶಾಸ್ತ್ರ ಭಾಗ ಅಧ್ಯಾಯ 2, ಸಂಸ್ಕೃತಿ, ಕಲ್ಚರ್. ಸಂಸ್ಕೃತಿ ತರಗತಿ 8ನೇ ತರಗತಿ ಸಮಾಜ ವಿಷಯ ಸಮಾಜ ವಿಜ್ಞಾನ ಭಾಗ, ಸಮಾಜಶಾಸ್ತ್ರ ಭಾಗದ ಎರಡನೇ ಅಧ್ಯಾಯ ಸಂಸ್ಕೃತಿ. ಅದಕ್ಕೆ ಇಂಗ್ಲಿಷಲ್ಲಿ ಸಂಸ್ಕೃತಿಗೆ ಕಲ್ಚರ್ ಅಂತಲೂ ಕೂಡ ಕರೀತೇವೆ. ಈ ಪಾಠ ಭಾಗದ ಬಗ್ಗೆ ಸವಿಸ್ತಾರವಾಗಿ ಇವತ್ತಿನ ತರಗತಿಯಲ್ಲಿ ತಿಳಿತಾ ಹೋಗೋಣ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ಈ ಪಾಠ ಭಾಗದಲ್ಲಿ ಸಂಸ್ಕೃತಿ ಪಾಠ ಭಾಗದಲ್ಲಿ ನಾವು ತಿಳ್ಕೊಳ್ಳುವಂತ ಪ್ರಮುಖ ಅಂಶಗಳು ಯಾವಪ್ಪ ಅಂದ್ರೆ ಸಂಸ್ಕೃತಿಯ ಅರ್ಥ ಮತ್ತು ಸ್ವರೂಪ, ಸಂಸ್ಕೃತಿಯ ಅರ್ಥ ಮತ್ತು ಸ್ವರೂಪ, ಸಂಸ್ಕೃತಿಯ ಗುಣಲಕ್ಷಣಗಳು, ಸಂಸ್ಕೃತಿಯ ಗುಣಲಕ್ಷಣಗಳು, ಸಂಸ್ಕೃತಿ ಮತ್ತು ಸಮಾಜದ ನಡುವಿನ ಸಂಬಂಧ, ಸಂಸ್ಕೃತಿ ಮತ್ತು ಸಮಾಜದ ನಡುವಿನ ಸಂಬಂಧ ಮತ್ತು ಸಂಸ್ಕೃತಿಯ ಮಹತ್ವ, ಪ್ರಾಮುಖ್ಯತೆಯನ್ನ ಇವತ್ತಿನ ತರಗತಿಯಲ್ಲಿ ಅಥವಾ ಈ ಪಾಠ ಭಾಗದಲ್ಲಿ ತಿಳಿತಾ ಹೋಗೋಣ. ಇದರಲ್ಲಿ ತಿಳಿಯುವಂತಹ ಪ್ರಮುಖ ಅಂಶಗಳು ಸಂಸ್ಕೃತಿಯ ಅರ್ಥ ಮತ್ತು ಸ್ವರೂಪ, ಸಂಸ್ಕೃತಿಯ ಗುಣಲಕ್ಷಣಗಳು, ಸಂಸ್ಕೃತಿ ಮತ್ತು ಸಮಾಜಕ್ಕೆ ನಡುವೆ ಇರುವಂತಹ ಒಂದು ಸಂಬಂಧ ಮತ್ತು ಸಂಸ್ಕೃತಿಯ ಪರಿಣಾಮಗಳು ಎಂಬ ಪ್ರಮುಖ ಅಂಶಗಳನ್ನ ಇವತ್ತಿನ ಪಾಠ ಭಾಗದಲ್ಲಿ ಹಂತ ಹಂತವಾಗಿ ಅಥವಾ ಈ ಪಾಠ ಭಾಗದಲ್ಲಿ ಹಂತ ಹಂತವಾಗಿ ನಾವು ತಿಳಿತಾ ಹೋಗೋಣ ಪ್ರಿಯ ವಿದ್ಯಾರ್ಥಿಗಳು. ಸೊ ಈಗಾಗಲೇ ಗೊತ್ತಿದೆ, ಸಂಸ್ಕೃತಿ ಎಂಬ ಒಂದು ಪದ ಒಂದು ವಿಶಾಲವಾದಂತಹ ಅರ್ಥವನ್ನ ಹೊಂದಿದಂತಹ, ವಿಶಾಲವಾದಂತಹ ಒಂದು ಸ್ವರೂಪವನ್ನ ಹೊಂದಿದಂತಹ ಒಂದು ಪ್ರಮುಖ ಅಂಶವಾಗಿದೆ ಈ ಸಂಸ್ಕೃತಿ ಅನ್ನುವಂತ ಪದ. ಮಾನವ ಈಗಾಗಲೇ ಗೊತ್ತಿದೆ, ನಾವು ಹಿಂದಿನ ಪಾಠದಲ್ಲಿ ಸಾಮಾಜಿಕರಣ ಪಾಠದಲ್ಲಿ ಈಗಾಗಲೇ ನಾವು ತಿಳ್ಕೊಂಡಿದ್ದೀವಿ, ಮಾನವ ಒಬ್ಬ ಸಂಘಜೀವಿ, ಸಮಾಜ ಜೀವಿ. ಅದೇ ರೀತಿ ಮಾನವ ಒಬ್ಬ ಸಾಂಸ್ಕೃತಿಕ ಜೀವಿ ಅಥವಾ ಸಂಸ್ಕೃತಿಯ ಜೀವಿಯೂ ಹೌದು. ಯಾಕೆಂದ್ರೆ ಕೇವಲ ಮಾನವನನ್ನ ನೀನೊಬ್ಬ ಸಂಘಜೀವಿ, ಸಮಾಜ ಜೀವಿ ಅಂತ ಬಣ್ಣಿಸೋಕ್ಕಿಂತ ಪೂರ್ವದಲ್ಲಿ ಮಾನವ ಒಬ್ಬ ಸಾಂಸ್ಕೃತಿಕ ಜೀವಿ ಅಥವಾ ಸಂಸ್ಕೃತಿಯ ಜೀವಿ ಅಂತಲೂ ಕೂಡ ಹೇಳ್ಬೋದಾಗಿದೆ. ಯಾಕಂತ ಹೇಳ್ಬೋದು ಅಂದ್ರೆ, ಇಲ್ಲಿ ನಾವು ಉದಾಹರಣೆಗಾಗಿ ನೋಡೋದಾದ್ರೆ ಮಾನವ ಸಮಾಜವನ್ನ ಮತ್ತು ಪ್ರಾಣಿ ಸಮಾಜವನ್ನ ನೋಡಿದ್ರೆ ಪ್ರಾಣಿ ಸಮಾಜಕ್ಕಿಂತ ಮಾನವನ ಸಮಾಜ, ಮಾನವನ ಜೀವನ ಕ್ರಮ, ಮಾನವನ ಆಚಾರ ವಿಚಾರ, ಮಾನವನ ರೂಢಿ ಸಂಪ್ರದಾಯ ವಿಭಿನ್ನವಾಗಿದೆ. ಪ್ರಾಣಿ ಸಮಾಜವನ್ನ ನೋಡಿದ್ರೆ ಅದಕ್ಕೆ ಮಾನವ ಸಮಾಜವನ್ನ ಹೋಲಿಕೆ ಮಾಡಿದ್ರೆ ಪ್ರಾಣಿ ಸಮಾಜಕ್ಕಿಂತ ಮಾನವನ ಸಮಾಜ ಏನಾಗಿದೆ? ವಿಭಿನ್ನವಾಗಿದೆ. ವಿಭಿನ್ನವಾದಂತಹ ಸ್ವರೂಪವನ್ನ, ವಿಭಿನ್ನವಾದಂತಹ ಲಕ್ಷಣವನ್ನು ಹೊಂದಿದೆ. ಆ ಲಕ್ಷಣಕ್ಕೆ, ವಿಭಿನ್ನತೆಗೆ ಕಾರಣ ಏನೋ? ಸಂಸ್ಕೃತಿ ಒಂದು ಕಾರಣವಾಗಿದೆ. ಪ್ರತಿಯೊಬ್ಬ ಮನುಷ್ಯನು ಸಂಸ್ಕೃತಿಯ ಪ್ರತಿನಿಧಿ ಅಂತ ಪರಿಗಣಿಸಲಾಗುತ್ತೆ. ಯಾಕೆಂದ್ರೆ ಪ್ರತಿಯೊಬ್ಬ ಮಾನವನನ್ನು ಕೂಡ ಇಲ್ಲಿ ಸಂಸ್ಕೃತಿಯ ಪ್ರತಿನಿಧಿ. ಯಾಕೆಂದ್ರೆ ಅವನು ಆ ಸಂಸ್ಕೃತಿಯ ಕೆಲವು ನಿಯಮಗಳನ್ನ, ಸಾಂಸ್ಕೃತಿಕ ಪರಂಪರೆಗಳನ್ನ ಮಾನವ ಇವತ್ತು ಅನುಸರಿಸಿಕೊಂಡು ಬರ್ತಾ ಇದ್ದಾನೆ. ಮಾನವನ ಸಾಮಾಜಿಕ, ಧಾರ್ಮಿಕ, ರಾಜಕೀಯ, ಆರ್ಥಿಕ ಹಾಗೂ ಆಧ್ಯಾತ್ಮಿಕ ಮುಂತಾದ ಹಲವು ಅಂಶಗಳು ಸಂಸ್ಕೃತಿಯಿಂದ ನಿರ್ಧರಿಸಲ್ಪಡುತ್ತವೆ. ಮಾನವನ ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ಆಧ್ಯಾತ್ಮಿಕ ಮುಂತಾದ ಅಂಶಗಳು ಆ ಮಾನವನ ಸಂಸ್ಕೃತಿಯನ್ನ ಅವಲಂಬಿಸಿರ್ತವೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಸಂಸ್ಕೃತಿ ಸಮಾಜದ ಬದಲಾವಣೆಯ ಒಂದು ಪ್ರಮುಖ ಅಂಶವಾಗಿ ಏನಾಗಿದೆ? ಸಮಾಜದ ಬದಲಾವಣೆಯ ಪ್ರಮುಖ ಅಂಶವಾಗಿಯೂ ಕೂಡ ಈ ಒಂದು ಸಂಸ್ಕೃತಿ ಇರೋದನ್ನ ನಾವು ಗಮನಿಸಬಹುದಾಗಿದೆ. ಒಟ್ಟಾರೆ ಈ ಸಂಸ್ಕೃತಿಯ ಪ್ರತಿನಿಧಿಯಾದಂತಹ ಮಾನವನು ಸಾಂಸ್ಕೃತಿಕ ಜೀವಿಯಾಗಿ ಸಮಾಜದಲ್ಲಿ ಜೀವಿಸ್ತಾ ಇರ್ತಾನೆ. ಇಲ್ಲಿ ಮಾನವ ಸಮಾಜ ಏನಾಗಿದೆ ಅಂತ ನಾವು ನೋಡೋದಾದ್ರೆ, ಇಲ್ಲಿ ಮಾನವ ಜನಸಮುದಾಯ ಅಥವಾ ಮಾನವ ಸಮಾಜವನ್ನ, ಮಾನವ ಜನಸಮುದಾಯವನ್ನ, ಮಾನವನ ಜೀವನ ವಿಧಾನ, ಸಂಗೀತ, ಕಲೆ, ಸಾಹಿತ್ಯ, ಅವನ ವಿಭಿನ್ನ ಒಂದು ರೂಪರೇಷೆಗಳಲ್ಲಿ ಅವನ ಒಂದು ಸಂಸ್ಕೃತಿಯ ಸಾಧನಗಳನ್ನ ಸೂಚಿಸಲಾಗುತ್ತೆ. ಪ್ರಿಯ ವಿದ್ಯಾರ್ಥಿಗಳೇ, ಈ ಮಾನವ ಸಮಾಜ ಅನ್ನೋದು ಒಂದು ವಿಶಿಷ್ಟವಾದಂತಹ ಸಂಸ್ಕೃತಿಯ ಒಂದು ಬಿಂಬವಾಗಿದೆ. ಸೊ ಇದನ್ನ ನಾವು ತಿಳ್ಕೋಬಹುದಾಗಿದೆ. ಸಂಸ್ಕೃತಿ ಎನ್ನುವುದು ಜ್ಞಾನ, ಅನುಭವ, ನಂಬಿಕೆ, ಮೌಲ್ಯ, ನಡವಳಿಕೆಗಳು, ಶ್ರೇಣೀಕರಣ ಸಂಬಂಧ ಮುಂತಾದ ವಿಷಯಗಳು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಮುಂದುವರೆದುಕೊಂಡು ಬಂದಂತಹ, ವರ್ಗಾಯಿಸಲ್ಪಟ್ಟಂತಹ ಒಂದು ಪ್ರಕ್ರಿಯೆಯಾಗಿದೆ. ಏನು ಸಂಸ್ಕೃತಿ ಅಂದ್ರೆ ಒಬ್ಬ ಮನುಷ್ಯನ ಜೀವನ ವಿಧಾನ ಆಗಿರ್ಬೋದು, ಅವನು ಆಚರಿಸುವಂತ ಧರ್ಮ ಆಗಿರ್ಬೋದು, ಅವನ ಕಲೆ, ಸಾಹಿತ್ಯ, ಸಂಗೀತ ಮುಂತಾದ ಈ ಗುಣಲಕ್ಷಣಗಳು ಒಂದು ಪರಂಪರೆಯಿಂದ ಮುಂದಿನ ಇನ್ನೊಂದು ಪರಂಪರೆಗೆ ವರ್ಗಾಯಿಸಲ್ಪಟ್ಟಂತ ಒಂದು ಪ್ರಕ್ರಿಯೆಯಾಗಿದೆ. ಈ ಪ್ರಕ್ರಿಯೆಯನ್ನು ನಾವೇನಂತೇಳಿ ಕರಿತೇವೆ? ಸಂಸ್ಕೃತಿ ಅಂತೇಳಿ ಕರಿತೇವೆ. ಇನ್ನೊಂದು ಅರ್ಥದಲ್ಲಿ ಹೇಳೋದಾದ್ರೆ ಸಂಸ್ಕೃತಿ ಎಂದರೆ ಒಂದು ಜನರ ಗುಂಪಿನ ಒಂದು ಜೀವನ ಕ್ರಮ. ಈ ಜೀವನ ಕ್ರಮದಲ್ಲಿ ಆತನ ನಡವಳಿಕೆಗಳು, ವರ್ತನೆಗಳು, ಪದ್ಧತಿಗಳು, ಆಚರಣೆಗಳು, ಸಂಪ್ರದಾಯಗಳು ಒಂದು ಸಮಾಜದಿಂದ ಅಥವಾ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವರ್ಗಾವಣೆಯಾಗಿ ಬಂದಿರುವಂತಹ ಕೊಡುಗೆಗಳೇ ಸಂಸ್ಕೃತಿಯಾಗಿದೆ. ಸಂಸ್ಕೃತಿ ಅನ್ನೋದು ನಾವು ಆಚರಿಸುವಂತ ರೂಢಿ ಸಂಪ್ರದಾಯಗಳು, ಪದ್ಧತಿಗಳು, ಆಚಾರ ವಿಚಾರಗಳು, ನಮ್ಮ ಧರ್ಮ, ನಮ್ಮ ಜೀವನ ವಿಧಾನ, ಇವು ಒಂದು ಸಮಾಜದಿಂದ ಅಥವಾ ಒಂದು ವರ್ಗದಿಂದ ಇನ್ನೊಂದು ಸಮಾಜಕ್ಕೆ ಅಥವಾ ಇನ್ನೊಂದು ಪೀಳಿಗೆಗೆ ವರ್ಗಾವಣೆಗೊಂಡಿರುವಂತಹ ಒಂದು ಪ್ರಕ್ರಿಯೆಯಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಸಂಸ್ಕೃತಿ ಅನ್ನೋದು ನಾವು ಯಾವ ಸಂಸ್ಕೃತಿಯನ್ನ ಆಚರಿಸ್ತಾ ಇದ್ದೀವಿ, ಇದು ನಮಗೆ ನಮ್ಮ ಹಿರಿಯರು ಕೊಟ್ಟಂತ ಒಂದು ಕೊಡುಗೆ. ಅವರು ಆಚರಿಸ್ತಿದ್ದಂತ ರೂಢಿ ಸಂಪ್ರದಾಯಗಳನ್ನ, ಪದ್ಧತಿಗಳನ್ನ ನಾವು ಏನ್ ಮಾಡ್ಕೊಂಡಿದೀವಿ, ವರ್ಗಾವಣೆ ಮಾಡ್ಕೊಂಡು ನಾವು ಆಚರಿಸ್ತಾ ಇದೀವಿ. ಇದು ಈಗಿನ ಒಂದು ರೂಢಿ ಸಂಪ್ರದಾಯ, ಪದ್ಧತಿ, ಒಂದು ಸಂಸ್ಕೃತಿಯಾಗಿದೆ. ಈ ಸಂಸ್ಕೃತಿ ಅನ್ನೋದು ಜನರ ಜೀವನ ವಿಧಾನ, ನಡವಳಿಕೆ ಅಥವಾ ನಂಬಿಕೆಗಳು, ಮೌಲ್ಯಗಳು, ಆ ಜನರ ಒಂದು ಗುಂಪುಗೊಂಡಿರುವಂತಹ ಒಂದು ಸಂಕೇತವಾಗಿದೆ. ಇದನ್ನ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ವರ್ಗಾಯಿಸಿಕೊಂಡು ರವಾನೆ ಆಗಿರುವಂತಹ ಪ್ರಮುಖವಾದಂತಹ ಕೊಡುಗೆಗಳಾಗಿವೆ. ಇದು ಸಂಸ್ಕೃತಿ. ನೆಕ್ಸ್ಟ್, ಸಂಸ್ಕೃತಿ ಪದದ ಅರ್ಥವನ್ನ ತಿಳ್ಕೊಳ್ಳೋಣ. ಸಂಸ್ಕೃತಿ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಸಂಸ್ಕೃತಿ ಪದದ ಅರ್ಥ. ಪ್ರಿಯ ವಿದ್ಯಾರ್ಥಿಗಳೇ, ಸಂಸ್ಕೃತಿ ಎಂಬ ಒಂದು ಪದ ವಿಶಾಲವಾದಂತಹ ಅರ್ಥವನ್ನ ಪಡ್ಕೊಂಡಿದೆ. ಈ ಕನ್ನಡದಲ್ಲಿ ಸಂಸ್ಕೃತಿ ಅಂದ್ರೆ ಅದಕ್ಕೆ ಇಂಗ್ಲಿಷ್ನಲ್ಲಿ ಕಲ್ಚರ್ ಅಂತೇಳಿ ಕರ್ತವೆ. ಕಲ್ಚರ್ ಎಂಬ ಪದ ಲ್ಯಾಟಿನ್ ಭಾಷೆಯ ಕೂಲರ್ ಎಂಬ ಪದ ಬಂದಿದೆ. ಸಂಸ್ಕೃತಿ ಎಂಬ ಪದ, ಸಂಸ್ಕೃತಿ ಎಂಬ ಕನ್ನಡ ಪದ ಆಂಗ್ಲ ಭಾಷೆಯ ಕಲ್ಚರ್ ಎಂಬ ಪದದಿಂದ ಬಂದಿದೆ. ಆಂಗ್ಲ ಭಾಷೆಯ ಕಲ್ಚರ್ ಎಂಬ ಪದ ಲ್ಯಾಟಿನ್ ಭಾಷೆಯ ಕೂಲರ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಪ್ರಿಯ ವಿದ್ಯಾರ್ಥಿಗಳ, ಅರ್ಥ ಮಾಡ್ಕೊಳ್ಳಿ. ಸಂಸ್ಕೃತಿ ಎಂಬ ಪದ, ಸಂಸ್ಕೃತಿ ಅಂದ್ರೆ ಒಂದು ಜನರ ಜೀವನ ವಿಧಾನ, ಅವರ ನಡವಳಿಕೆ, ಅವರ ಮೌಲ್ಯ, ಅವರ ವರ್ತನೆಗಳು, ಅವರ ಒಂದು ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ ಮನೋಭಾವನೆಗಳು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ರವಾನೆಯಾಗಿ ಬಂದಿರುವಂತಹ ಕೊಡುಗೆಗಳು. ಅರ್ಥ ಆಗ್ತಿದೆಯಾ? ಸಂಸ್ಕೃತಿ ಅಂದ್ರೆ ಜನರ ಒಂದು ಜನರ ಜೀವನ ವಿಧಾನ, ಅವರ ಒಂದು ವರ್ತನೆ, ಅವರ ನಡವಳಿಕೆ, ಅವರ ಪದ್ಧತಿಗಳು, ಅವರ ಆಚರಣೆಗಳು, ಅವರ ರೂಢಿ ಸಂಪ್ರದಾಯಗಳು, ಅವರ ಮೌಲ್ಯಗಳು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ರವಾನೆಯಾಗಿ ಬಂದಿರುವಂತಹ ಅಥವಾ ವರ್ಗಾವಣೆಯಾಗಿ ಬಂದಿರುವಂತಹ ಪ್ರಕ್ರಿಯೆಗೆ ಸಂಸ್ಕೃತಿ. ಈ ಸಂಸ್ಕೃತಿ ಮಾನವನನ್ನ ಒಂದು ವಿಶಿಷ್ಟ ನೆಲೆಗಟ್ಟಿನಲ್ಲಿ ಜೀವಿಸುವಂತೆ ಮಾಡುತ್ತೆ. ಈ ಸಂಸ್ಕೃತಿ ಎಂಬ ಕನ್ನಡ ಪದ ಕಲ್ಚರ್ ಎಂಬ ಇಂಗ್ಲಿಷ್ ಪದದಿಂದ ಬಂದಿದೆ. ಇಂಗ್ಲಿಷ್ನ ಕಲ್ಚರ್ ಲ್ಯಾಟಿನ್ ಭಾಷೆಯ ಕೂಲರ್ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಇದರ ಅರ್ಥ ಬೆಳೆಸು, ಪೋಷಿಸು, ಭೂಮಿಯನ್ನ ಉಳುಮೆ ಮಾಡು. ಇಲ್ಲಿ ಕೂಲರ್ ಎಂಬ ಅರ್ಥ ಬೆಳೆಸು, ಬೆಳೆಸು, ಪೋಷಿಸು, ಪೋಷಿಸು, ಉಳುಮೆ ಮಾಡು ಎಂಬ ಅರ್ಥವನ್ನ ಕಲ್ಚರ್ ಅನ್ನೋದು ಪೋಷಿಸು, ಬೆಳೆಸು, ಉಳುಮೆ ಮಾಡು ಎಂಬ ಒಂದು ವಿಶಾಲವಾದಂತಹ ಅರ್ಥವನ್ನ ಕೊಡುತ್ತೆ ಪ್ರಿಯ ವಿದ್ಯಾರ್ಥಿಗಳು. ಮಧ್ಯಕಾಲೀನ ಯುಗದಲ್ಲಿ ಕಲ್ಚರ್ ಎಂಬ ಪದಕ್ಕೆ ಬಿತ್ತಿದ ಬೆಳೆಯ ಪ್ರಗತಿದಾಯಕ ಸುಧಾರಣೆಯನ್ನ ಸೂಚಿಸಲಿಕ್ಕೆ ಬಳಸ್ತಾ ಇದ್ರು. ಇಲ್ಲಿ ಮಧ್ಯಕಾಲೀನ ಯುಗದಲ್ಲಿ ಕಲ್ಚರ್ ಎಂಬ ಪದ ಬೆಳೆಯನ್ನ ಬಿತ್ತಿದೆ ಎಂಬ ಅರ್ಥವನ್ನ ಕೊಡ್ತಾ ಇತ್ತಂತೆ. ಮಧ್ಯಕಾಲೀನ ಯುಗದಲ್ಲಿ ಕಲ್ಚರ್ ಎಂಬ ಪದ ಬೆಳೆಯನ್ನ ಬಿತ್ತುವ ಎಂಬ ಅರ್ಥವನ್ನ ಸೂಚಿಸ್ತಾ ಇತ್ತು. ಆದರೆ 18 ಮತ್ತು 19ನೇ ಶತಮಾನದಲ್ಲಿ ಮಾನವನ ವರ್ತನೆಯ ಸ್ವರೂಪವನ್ನ ಸೂಚಿಸಲು ಕಲ್ಚರ್ ಎಂಬ ಪದವನ್ನ ಬಳಸಲಾಯಿತು. ನೋಡಿ, 18 19ನೇ ಶತಮಾನಕ್ಕಿಂತ ಪೂರ್ವದಲ್ಲಿ ಅಂದ್ರೆ 15ನೇ ಶತಮಾನದ ಆಜುಬಾಜಿನಲ್ಲಿ ಈ ಕಲ್ಚರ್ ಎಂಬ ಪದ ಈ ಭೂಮಿಯಲ್ಲಿ ಉಳುಮೆ ಮಾಡು, ಭೂಮಿಯಲ್ಲಿ ಬಿತ್ತನೆ ಮಾಡಿ ಅದನ್ನ ಸುಧಾರಿಸು ಎಂಬ ಅರ್ಥವನ್ನ ಕೊಡ್ತಿತ್ತು. ಅಗ್ರಿಕಲ್ಚರ್ ಅಂತ ಹೇಳಿ ಕರೀತಾರೆ. ಇಲ್ಲಿ ಕಲ್ಚರ್ ಅನ್ನೋದನ್ನ ಅಗ್ರಿಕಲ್ಚರ್, ಅಗ್ರಿಕಲ್ಚರ್ ಅಂತ ಹೇಳಿ ಕರಿತೇವೆ. ಅಗ್ರಿಕಲ್ಚರ್ ಅಂದ್ರೆ ಕೃಷಿ ಮಾಡು, ಉಳುಮೆ ಮಾಡು, ಅಂದ್ರೆ ಕೃಷಿಗೆ ಸಂಬಂಧಿಸಿದಂತ ಪದ ಅದು. ಇದನ್ನ ಮಧ್ಯಯುಗದಲ್ಲಿ ಆ ಅರ್ಥದಲ್ಲಿ ಕರೀತಾ ಇದ್ರು. ಆದ್ರೆ 18 ಮತ್ತು 19ನೇ ಶತಮಾನದ ಆರಂಭದಲ್ಲಿ ಈ ಕಲ್ಚರ್ ಎಂಬ ಪದಕ್ಕೆ ಅಥವಾ ಈ ಕಲ್ಚರ್ ಎಂಬ ಪದವನ್ನ ಸಂಸ್ಕೃತಿಯ ದ್ಯೋತಕವಾಗಿ, ಮಾನವನ ವರ್ತನೆಯ ಸ್ವರೂಪದ ಬದಲಾವಣೆಯಾಗಿ ಈ ಕಲ್ಚರ್ ಎಂಬ ಪದವನ್ನ ಬಳಸಲಾಗ್ತಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಆರಂಭದಲ್ಲಿ ಕಲ್ಚರ್ ಅಥವಾ ಅಗ್ರಿಕಲ್ಚರ್ ಅಂದ್ರೆ ಕೃಷಿಗೆ ಸಂಬಂಧಿಸಿದಂತ ಪದವಾಗಿತ್ತು. ಮಧ್ಯಕಾಲೀನ ಯುಗದಲ್ಲಿ ಅಗ್ರಿಕಲ್ಚರ್ ಅಥವಾ ಕಲ್ಚರ್ ಅಂದ್ರೆ ಪೋಷಿಸು, ಬೆಳೆಸು, ಬಿತ್ತನೆ ಮಾಡಿದಂತ ಫಲ ಸುಧಾರಣೆ ಮಾಡು ಎಂಬ ಅರ್ಥವನ್ನ ಕೊಡ್ತಾ ಇತ್ತು. 19ನೇ ಶತಮಾನದ 18 ಮತ್ತು 19ನೇ ಶತಮಾನದ ಆರಂಭದಲ್ಲಿ ಈ ಕಲ್ಚರ್ ಎಂಬ ಪದ ಮಾನವನ ವರ್ತನೆಗೆ ಸಂಬಂಧಿಸಿದ್ದು, ಮಾನವನ ಸಂಸ್ಕೃತಿಗೆ ಸಂಬಂಧಿಸಿದ್ದು. ಏನ್ ಕಲ್ಚರ್ ನಿಂದು, ಸರಿನೇ ಇಲ್ವಲ್ಲ ನಿನ್ ಮಾತು ಅಂತೀವಿ. ಸೊ ಅಂದ್ರೆ ಏನು ಸಂಸ್ಕೃತಿ ನಿಂದು, ನಿನ್ನ ಸಂಸ್ಕೃತಿ ಎಂತದ್ದು, ನಿನ್ನ ನೋಡಿದ್ರೆ ನಿನ್ನ ಸಂಸ್ಕೃತಿ ಗೊತ್ತಾಗತ್ತೆ ಅಂತ. ಸೊ ಯಾಕೆಂದ್ರೆ ಸಂಸ್ಕೃತಿ ಗೊತ್ತಾಗತ್ತೆ ಅಂದ್ರೆ, ನಿನ್ನ ನೋಡಿದ್ರೆ ನಿನ್ನ ಸಂಸ್ಕೃತಿ ಗೊತ್ತಾಗತ್ತೆ ಅಂದ್ರೆ, ಈ ಸಂಸ್ಕೃತಿ ಅನ್ನೋದು ನಮಗೆ ಬೇರೆಯವರಿಂದ, ನಮ್ಮ ಪೂರ್ವಜರಿಂದ, ನಮ್ಮ ಹಿಂದಿನವರಿಂದ, ನಮ್ಮ ತಂದೆಯಿಂದ, ನಮ್ಮ ತಾಯಿಯಿಂದ, ನಮ್ಮ ಅಜ್ಜನಿಂದ, ನಮ್ಮ ಮುತ್ತಾತನಿಂದ ಬಂದಿದ್ದು ಅಂತ. ಸೊ ಅಂದ್ರೆ ಸಂಸ್ಕೃತಿ ಅನ್ನೋದು ನನ್ನೊಂದಿಗೆ ಹುಟ್ಟಲ್ಲ, ನನ್ನ ಇನ್ನೊಂದು ತಲೆಮಾರಿನಿಂದ ನನಗೆ ವರ್ಗಾವಣೆಗೊಂಡು ಬಂದಿದೆ. ಸೊ ನನ್ನ ತಾತ, ನನ್ನ ತಂದೆ ಯಾವ ರೀತಿ ಸಂಸ್ಕೃತಿಯನ್ನ ಅನುಸರಿಸ್ತಿದ್ದು ಅದೇ ಸಂಸ್ಕೃತಿ. ಒಳ್ಳೆತನ ಸಂಸ್ಕೃತಿ ಇದ್ರೆ ಒಳ್ಳೆತನದು, ಶ್ರೀಮಂತ ಸಂಸ್ಕೃತಿ ಇದ್ರೆ ಶ್ರೀಮಂತ ಸಂಸ್ಕೃತಿ. ಹೀಗೆ ಸಂಸ್ಕೃತಿ ಅನ್ನೋದು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾವಣೆಗೊಂಡಿರುವಂತಹ ಒಂದು ಪ್ರಮುಖವಾದಂತಹ ಅಂಶವಾಗಿದೆ, ಪ್ರಕ್ರಿಯೆಯಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ನಂತರ ನಾವು ಸಂಸ್ಕೃತಿಯ ವ್ಯಾಖ್ಯೆಗಳನ್ನ ಕುರಿತು ತಿಳ್ಕೊಳ್ಳೋಣ. ಸಂಸ್ಕೃತಿಯ ವ್ಯಾಖ್ಯೆಗಳು ಅರ್ಥ ತಿಳ್ಕೊಂಡ್ವಿ. ಸಂಸ್ಕೃತಿ ಎಂಬ ಪದ ಕಲ್ಚರ್ ಎಂಬ ಆಂಗ್ಲ ಪದದಿಂದ ಬಂದಿದೆ. ಕಲ್ಚರ್ ಎಂಬ ಆಂಗ್ಲ ಪದ ಲ್ಯಾಟಿನ್ ಭಾಷೆಯ ಕೂಲರ್ ಎಂಬ ಪದ ಬಂದಿದೆ. ಲ್ಯಾಟಿನ್ ನಲ್ಲಿ ಕೂಲರ್ ಅಂದ್ರೆ ಬೆಳೆಸು, ಪೋಷಿಸು, ಸುಧಾರಣೆ ಮಾಡು, ಬಿತ್ತಿದ ಬೆಳೆಯನ್ನು ಸುಧಾರಿಸು ಎಂಬ ಅರ್ಥವನ್ನು ಕೊಡುತ್ತೆ. ಮಧ್ಯಕಾಲೀನ ಯುಗದಲ್ಲಿ ಈ ಕಲ್ಚರ್ ಎಂಬ ಪದ ಅಗ್ರಿಕಲ್ಚರ್ ಅಥವಾ ಕೃಷಿಗೆ ಸಂಬಂಧಿಸಿದಂತಹ ಪದವಾಗಿತ್ತು. 18 ಮತ್ತು 19ನೇ ಶತಮಾನದಲ್ಲಿ ಮಾನವನ ಸ್ವರೂಪ, ವರ್ತನೆಯ ಸ್ವರೂಪವನ್ನು ತಿಳಿಸುವಂತಹ ಪದವಾಗಿ ಕಲ್ಚರ್ ಅನ್ನ ಬಳಸಲಾಗ್ತಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ತದನಂತರ ಕಲ್ಚರ್ ಅಥವಾ ಸಂಸ್ಕೃತಿಯ ವ್ಯಾಖ್ಯೆಗಳನ್ನ ಕುರಿತು ತಿಳ್ಕೊಳ್ಳೋಣ. ಸಂಸ್ಕೃತಿಯ ವ್ಯಾಖ್ಯೆ, ಸಂಸ್ಕೃತಿಯ ಕುರಿತಾದಂತಹ ವ್ಯಾಖ್ಯೆಗಳು. ನೋಡಿ, ಈ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ವಿವಿಧ ರೀತಿಯ ಸಮಾಜಶಾಸ್ತ್ರಜ್ಞರು ವಿವಿಧ ರೀತಿಯ ವ್ಯಾಖ್ಯೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖ ಸಮಾಜಶಾಸ್ತ್ರಜ್ಞರಾದಂಥ E.B. Taylor, ಯಾರೋ E.B.
ಟೇಲರ್ ಅವರ ಪ್ರಕಾರ ಸಂಸ್ಕೃತಿ ಅಂದ್ರೆ ಮಾನವ ಒಂದು ಸಮಾಜದ ಸದಸ್ಯನಾಗಿ, ಪ್ರಮುಖ ಸಮಾಜಶಾಸ್ತ್ರಜ್ಞರಾದಂತಹ E.B. Taylor ಅವರು ಸಂಸ್ಕೃತಿಗೆ ಸಂಬಂಧಪಟ್ಟಂತ ಒಂದು ವ್ಯಾಖ್ಯೆಯನ್ನ ಕೊಟ್ಟಿದ್ದಾರೆ. ಇವರ ಪ್ರಕಾರ ಸಂಸ್ಕೃತಿ ಅಂದ್ರೆ ಮಾನವ ಒಂದು ಸಮಾಜದ ಸದಸ್ಯನಾಗಿ ಗಳಿಸಿಕೊಳ್ಳುವಂತ ಜ್ಞಾನ, ನಂಬಿಕೆ, ಕಲೆ, ನೀತಿ, ಕಾನೂನು, ಸಂಪ್ರದಾಯ, ಇತರೆ ಯಾವುದೇ ಸಾಮರ್ಥ್ಯಗಳನ್ನ, ರೂಢಿಗಳನ್ನ ಮುಂತಾದ ಒಂದು ಸಂಕೀರ್ಣವಾದಂಥ ವ್ಯವಸ್ಥೆಯನ್ನ ನಾವು ಸಂಸ್ಕೃತಿ ಅಂತ ಹೇಳಿ ಕರಿತೇವೆ. E.B. Taylor ಅವರ ಪ್ರಕಾರ ಮಾನವ ಒಂದು ಸಮಾಜದ, ಅರ್ಥ ಮಾಡ್ಕೊಳ್ಳಿ, E.B. Taylor ಅವರು ಸಂಸ್ಕೃತಿಗೆ ಸಂಬಂಧಪಟ್ಟಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರ ಪ್ರಕಾರ ಮಾನವ ಒಂದು ಸಮಾಜದ ಸದಸ್ಯನಾಗಿ ಆತ ಗಳಿಸಿಕೊಳ್ಳುವಂತ ಜ್ಞಾನ, ನಂಬಿಕೆ, ಕಲೆ, ನೀತಿ, ಕಾನೂನುಗಳು, ಸಂಪ್ರದಾಯಗಳ ಒಟ್ಟಾರೆ ಕ್ರೋಢೀಕರಣ ವ್ಯವಸ್ಥೆಯನ್ನ, ಒಟ್ಟಾರೆ ಕ್ರೋಢೀಕರಣವಾದಂತಹ ಒಂದು ವ್ಯವಸ್ಥೆಯನ್ನ ಸಂಸ್ಕೃತಿ ಅಂತೇಳಿ ಕರೀತವೆ. E.B. Taylor ಅವರು ಹೇಳ್ತಾರೆ, ಮಾನವ ಒಂದು ಸಮಾಜದ ಸದಸ್ಯನಾಗಿ, ಮಾನವ ಒಂದು ಸಮಾಜದ ಸದಸ್ಯನಾಗಿ ಆತ ಪಡೆಯುವಂತಹ, ಆತ ಗಳಿಸುವಂತಹ ಏನನ್ನ, ಜ್ಞಾನವನ್ನ, ನಂಬಿಕೆಯನ್ನ, ಕಲೆ, ನೀತಿ, ಕಾನೂನು, ಸಂಪ್ರದಾಯ ಮುಂತಾದ ಒಂದು ಅಖಂಡವಾದಂತಹ ಒಂದು ವ್ಯವಸ್ಥೆಯನ್ನೇ ಸಂಸ್ಕೃತಿ ಅಂತೇಳಿ ಕರೀತವೆ. ಅದೇ ರೀತಿ ಮತ್ತೊಬ್ಬರು ಸಮಾಜಶಾಸ್ತ್ರಜ್ಞರಾದಂಥ ಮಲಿನೋವಸ್ಕಿ ಪ್ರಕಾರ, ಮಲಿನೋವಸ್ಕಿರವರ ಪ್ರಕಾರ, ಮಲಿನೋವಸ್ಕಿರವರು ಕೂಡ ಒಬ್ಬರು ಶ್ರೇಷ್ಠ ವಿದೇಶಿ ಸಮಾಜಶಾಸ್ತ್ರಜ್ಞರು. ಇವರ ಪ್ರಕಾರ ಸಂಸ್ಕೃತಿ ಅಂದ್ರೆ ಮಾನವ ತನ್ನ ಜೀವಿತದ ಗೊತ್ತು ಗುರಿಗಳನ್ನ ರೂಪಿಸಿಕೊಳ್ಳಲು ನಿರ್ಮಿಸಿಕೊಂಡಂತ ಸಾಧನವನ್ನ, ಮಾನವ ತನ್ನ ಜೀವಿತದ ಗೊತ್ತು ಗುರಿಗಳನ್ನ ರೂಪಿಸಿಕೊಳ್ಳಲು ನಿರ್ಮಿಸಿಕೊಂಡಂತ ಒಂದು ಸಾಧನವನ್ನ ನಾವೇನಂತೇಳಿ ಕರಿತೇವೆ ಅಂದ್ರೆ ಸಂಸ್ಕೃತಿ ಅಂತೇಳಿ ಕರಿತೇವೆ. ಮಾನವ ತನ್ನ ಜೀವಿತದ ಗೊತ್ತು ಗುರಿಗಳನ್ನ ರೂಪಿಸಿಕೊಳ್ಳಲು ನಿರ್ಮಿಸಿಕೊಂಡಂತಹ ಒಂದು ಸಾಧನವನ್ನೇ ನಾವು ಸಂಸ್ಕೃತಿ ಅಂತೇಳಿ ಕರಿತೇವೆ. ಹೀಗೆ ಅಂದ್ರೆ ಮಾನವ ತನ್ನ ಜೀವನವನ್ನ ಮಾಡುವಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಆಚರಣೆಗಳನ್ನ, ಯಾವ ರೀತಿಯಾದಂತಹ ನಿಲುವುಗಳನ್ನ, ಯಾವ ರೀತಿಯಾದಂತಹ ಪದ್ಧತಿಗಳನ್ನ ಆತ ಅನುಸರಿಸ್ಕೊಂಡು, ಅವುಗಳನ್ನ ಕಂಡುಕೊಂಡು, ಇವುಗಳನ್ನ ಅವರ ಪ್ರಕಾರ ಏನಂತೇಳಿ ಕರಿತೇವೆ? ಸಂಸ್ಕೃತಿ ಅಂತೇಳಿ ಕರಿತೇವೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಸಂಸ್ಕೃತಿ ಅಂದ್ರೆ ಮಾನವನ ಅಥವಾ ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ಮಾನವನ ರೂಢಿ ಸಂಪ್ರದಾಯ, ಪದ್ಧತಿಗಳು, ಆಚರಣೆಗಳು, ಜೀವನ ವಿಧಾನ, ಕಲೆ, ಕಾನೂನು, ನೀತಿ ನಿಯಮಗಳು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾವಣೆಗೊಂಡಂತ ಪ್ರಕ್ರಿಯೆಯನ್ನ ಅರ್ಥ ಮಾಡ್ಕೊಳ್ಳಿ, ನಾವು ಸಂಸ್ಕೃತಿ, ಕಲ್ಚರ್ ಅಂತೇಳಿ ಕರಿತೇವೆ. ಈ ಕಲ್ಚರ್ ಎಂಬ ಪದಕ್ಕೆ ಸೀಮಿತವಾದಂತ ಅರ್ಥ ಇಲ್ಲ, ಒಂದು ವಿಶಾಲವಾದಂತ ಅರ್ಥ ಇದೆ ವಿದ್ಯಾರ್ಥಿಗಳೇ.
ಸೊ ಅದಕ್ಕೆ ಒಂದು ಸೀಮಿತ ಅರ್ಥದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಸಂಸ್ಕೃತಿ ಅನ್ನೋದು ಒಂದು ವಿಶಾಲವಾದಂತ ಅರ್ಥವನ್ನ ಪಡ್ಕೊಂಡಂತ ಒಂದು ಪ್ರಕ್ರಿಯೆಯಾಗಿದೆ. ಇದನ್ನ ಮಾನವ ಒಂದೇ ಸತಿ ಆತ ಪಡ್ಕೊಳ್ಳಿಕ್ಕಾಗಲ್ಲ. ತನ್ನ ಹಿಂದಿನ ತಲೆಮಾರಿನಿಂದ ಈ ಸಂಸ್ಕೃತಿಯನ್ನ ಆತ ಏನ್ ಮಾಡ್ಕೊಂಡಿದ್ದಾನೆ, ತನ್ನ ಜೀವನಕ್ಕೆ ಅಳವಡಿಸ್ಕೊಂಡಿದ್ದಾನೆ, ಪಡ್ಕೊಂಡಿದ್ದಾನೆ ಪ್ರಿಯ ವಿದ್ಯಾರ್ಥಿಗಳೇ. ಹೀಗೆ ಸಂಸ್ಕೃತಿ ತನ್ನದೇ ಆದಂತಹ ಒಂದು ವಿಶಿಷ್ಟವಾದಂತಹ ಸ್ವರೂಪವನ್ನ, ಅರ್ಥವನ್ನ ಪಡ್ಕೊಂಡಿದೆ. ಯಾಕೆಂದ್ರೆ ಇಲ್ಲಿ ಸಂಸ್ಕೃತಿ ಅಂದ್ರೆ ಕಲ್ಚರ್ ಅಂತೀವಿ. ಈಗಾಗಲೇ ಹೇಳಿದ್ದೀನಿ ನಾನು ಹಿಂದೆ, ಕಲ್ಚರ್ ಎಂಬ ಪದ ನಾವ್ ಹಿಂದೆ ಮಧ್ಯಕಾಲೀನ ಯುಗದಲ್ಲಿ ಕಲ್ಚರ್ ಅಂದ್ರೆ ಕೃಷಿಗೆ ಸಂಬಂಧಪಟ್ಟಿದ್ದೆ. ಬೆಳೆಸು, ಪೋಷಿಸು, ಬಿತ್ತನೆ ಮಾಡು, ಬಿತ್ತಿದಂತ ಪದಾರ್ಥಗಳನ್ನ ಸುಧಾರಿಸು ಎಂಬ ಅರ್ಥವನ್ನ ಕೊಡ್ತಾ ಇತ್ತು. ಆದ್ರೆ 18 ಮತ್ತು 19ನೇ ಶತಮಾನದ ಆರಂಭದಲ್ಲಿ ಈ ಕಲ್ಚರ್ ಎಂಬ ಪದಕ್ಕೆ ನಾವು ಮನುಷ್ಯನ ವರ್ತನೆಯ ಸ್ವರೂಪವನ್ನ, ನಾವು ಸರಿಯಾದ ವರ್ತನೆಯಲ್ಲಿದ್ರೆ ಎ ಗುಡ್ ಕಲ್ಚರ್ ಅಂತ, ಅದು ಮಂಗ್ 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 ಆಡ್ತಿದ್ದೆ, ಕೋತ್ ಕೋತಿ ಹೆಂಗ್ ಆಡ್ತಾ ಇದ್ರೆ ಅವನ್ನ ಬ್ಯಾಡ್ ಕಲ್ಚರ್ ಅಂತ. ಏನ್ ಕಲ್ಚರ್ ಇದೆ ನಿಮ್ಮಲ್ಲಿ, ಏನ್ ಕಲ್ಚರ್ ಕಲ್ಸಿದ್ರೆ? ಈ ಕಲ್ಚರ್ ಅನ್ನೋದು ಮಾನವನಿಗೆ ತನ್ನ ಮನೆಯ ಪರಿಸರ, ತನ್ನ ಹಿರಿಯರಿಂದ, ತನ್ನ ತಂದೆ ತಾಯಿಗಳಿಂದ, ತನ್ನ ಪೋಷಕರಿಂದ ಬರುವಂತ ಒಂದು ಬಳುವಳಿಯಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಅದರಿಂದ ನಿನ್ ಕಲ್ಚರ್ ಸರಿ ಇಲ್ಲ ಅಂದ್ರೆ ನಾನ್ ಸರಿ ಇಲ್ಲ ಅಂತ ಅರ್ಥ ಅಲ್ಲ. ಅಂದ್ರೆ ನಮ್ಮ ಕಲ್ಚರ್ ನಮ್ಮ ಹಿಂದಿನ ತಲೆಮಾರಿನಿಂದ ನಮಗೆ ಬಂದಿರುವಂತ ಬಳುವಳಿ ಅಥವಾ ಒಂದು ಪ್ರಕ್ರಿಯೆಗೆ ನಾವು ಕಲ್ಚರ್ ಅಂತ ಹೇಳಿ ಕರಿತೇವೆ. ಈ ಕಲ್ಚರ್, ಈ ಸಂಸ್ಕೃತಿ ಅನ್ನೋದು ಒಂದು ವಿಶಾಲವಾದಂತಹ ಅರ್ಥವನ್ನ ಹೊಂದಿದ್ದು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗಾವಣೆಗೊಂಡಿರುವಂತ ಒಂದು ಪ್ರಮುಖವಾದಂತಹ ಅಂಶ ಆಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ತದನಂತರ ನಾವು ಸಂಸ್ಕೃತಿಯ ಪ್ರಕಾರಗಳನ್ನ ಕುರಿತು ತಿಳ್ಕೊಳ್ಳೋಣ. ಸಂಸ್ಕೃತಿಯ ಪ್ರಕಾರಗಳು, ವಿಧಗಳು. ಸಂಸ್ಕೃತಿಯ ಪ್ರಕಾರಗಳು. ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ. ಈ ಸಂಸ್ಕೃತಿಯ ಪ್ರಕಾರಗಳಿಗಾಗಲೇ ನಾವು ತಿಳ್ಕೊಂಡಿದೀವಿ. ಸಂಸ್ಕೃತಿ ಅಂದ್ರೆ ಏನು ವ್ಯಾಖ್ಯೆ ತಿಳ್ಕೊಂಡಿದೀವಿ. ಸೊ ನಮಗೆ ಗೊತ್ತಾಗಿದೆ. ಇಲ್ಲಿ ಸಮಾಜಶಾಸ್ತ್ರಜ್ಞರು ಮಾನವನ ವರ್ತನೆಯನ್ನ ಆಧರಿಸಿ, ಮಾನವನ ಜೀವನ ವಿಧಾನವನ್ನ, ಆತನ ಜೀವನಕ್ಕೆ ಸಂಬಂಧಿಸಿದಂತ ಪರಿಕರಗಳನ್ನ ಆಧರಿಸಿ ಸಂಸ್ಕೃತಿಯನ್ನು ಎರಡು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಎಷ್ಟು ಭಾಗಗಳಾಗಿ? ಎರಡು ಪ್ರಕಾರಗಳಾಗಿ, ಎರಡು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಅದರಲ್ಲಿ ಒಂದು ಭೌತ ಸಂಸ್ಕೃತಿ. ಸೊ ಒಂದು ಭೌತ ಸಂಸ್ಕೃತಿ, ಭೌತ ಸಂಸ್ಕೃತಿ. ಸೊ ಎರಡು ಅಭೌತಿಕ ಸಂಸ್ಕೃತಿ, ಅಭೌತ ಸಂಸ್ಕೃತಿ. ಸೊ ಒಂದು ಗೊತ್ತಾಗಿದೆ ನಮ್ಗೆ ಭೌತ ಸಂಸ್ಕೃತಿ, ಎರಡು ಅಭೌತಿಕ ಸಂಸ್ಕೃತಿ ಎಂಬುದಾಗಿ ಸಂಸ್ಕೃತಿಯನ್ನ ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ.
ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ, ಈ ಸಂಸ್ಕೃತಿಯ ಸಮಗ್ರತೆಯನ್ನ ವಿವರಿಸಲಿಕ್ಕೆ ಹಾಗ್ಬರ್ನ್ ಎಂಬ ಸಮಾಜಶಾಸ್ತ್ರಜ್ಞರು, ಹಾಗ್ಬರ್ನ್ ಈ ಸಂಸ್ಕೃತಿಯ ಒಂದು ಸಮಗ್ರತೆಯನ್ನ ವಿವರಿಸಲಿಕ್ಕೆ ಆಗ್ಬರ್ನ್ ಎಂಬ ಸಮಾಜಶಾಸ್ತ್ರಜ್ಞರು ಸಂಸ್ಕೃತಿಯನ್ನ ಅಭೌತ ಸಂಸ್ಕೃತಿ ಮತ್ತು ಅಭೌತಿಕ ಸಂಸ್ಕೃತಿ ಎಂಬುದಾಗಿ ಎರಡು ಭಾಗಗಳಾಗಿ ಸಮಾಜಶಾಸ್ತ್ರಜ್ಞರಾದಂಥ ಆಗ್ಬರ್ನವರು ಈ ಸಂಸ್ಕೃತಿಯ ಸಮಗ್ರತೆಯನ್ನ ವಿವರಿಸಲಿಕ್ಕೆ ಈ ರೀತಿಯಾಗಿ ಎರಡು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಒಂದು ಭೌತ ಸಂಸ್ಕೃತಿ, ಮತ್ತೊಂದು ಅಭೌತ ಸಂಸ್ಕೃತಿ. ಏನು ಭೌತ ಸಂಸ್ಕೃತಿ ಅಂದ್ರೆ, ಏನು ಅಭೌತ ಸಂಸ್ಕೃತಿ ಅಂದ್ರೆ, ಭೌತ ಅಂದ್ರೆ ಕಣ್ಣಿಗೆ ಕಾಣುವಂಥದ್ದು. ಭೌತ ಸಂಸ್ಕೃತಿ ಅಂದ್ರೆ ನಮ್ಮ ಕಣ್ಣಿಗೆ ಕಾಣುವಂತಹ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಭೌತಿಕ ಸಂಸ್ಕೃತಿ ಅಂದ್ರೆ ಕಣ್ಣಿಗೆ ಗೋಚರಿಸುವಂತ ವಸ್ತುಗಳನ್ನ. ಇಲ್ಲಿ ಭೌತ ಸಂಸ್ಕೃತಿ ಅಂದ್ರೆ ನಾವು ಕಣ್ಣಿಗೆ ಕಾಣುವಂತ ವಸ್ತುಗಳನ್ನ, ಅಂದ್ರೆ ನಾವು ದಿನನಿತ್ಯ ಬಳಸುವಂತ ವಸ್ತುಗಳನ್ನ, ಅಂದ್ರೆ ಯಾವ್ಯಾವ ನಮ್ಮ ದಿನನಿತ್ಯ ನಮ್ಮ ಬಳಸುವಂತ ಉಪಕರಣಗಳು, ನಾವು ದಿನನಿತ್ಯ ಏನ್ ಬಳಸ್ತೇವೆ, ಬೈಕ್ ಬಳಸಿದ್ರೆ ಬೈಕ್, ಸ್ಕೂಟರ್ ಬಳಸಿದ್ರೆ TV, radio, pen, pencil, phone. So ಒಟ್ಟು ನಮ್ಮ ಭೌತ ಸಂಸ್ಕೃತಿ ಅಂದ್ರೆ ನಮಗೆ ಕಣ್ಣಿಗೆ ಗೋಚರಿಸುವಂತಹ ವಸ್ತುಗಳನ್ನ, ನಾವು ದಿನನಿತ್ಯ ಬಳಕೆ ಮಾಡುವಂತಹ ವಸ್ತುಗಳನ್ನ ಭೌತ ಸಂಸ್ಕೃತಿ ಅಂತೇಳಿ ಕರೀತೇವೆ. ಅದೇ ರೀತಿ ನಮ್ಮ ಆಲೋಚನೆಗಳು, ನಮ್ಮ ಚಿಂತನೆಗಳು, ನಮ್ಮ ನಂಬಿಕೆ, ಮೌಲ್ಯ ಇತ್ಯಾದಿಗಳನ್ನ ನಾವು ಅಭೌತ ಸಂಸ್ಕೃತಿ ಅಥವಾ ಅಭೌತಿಕ ಸಂಸ್ಕೃತಿ ಅಂತೇಳಿ ಕರೀತೇವೆ. ನೋಡಿ, ಪ್ರೊಫೆಸರ್ ಅಕ್ಬರ್ನವರು ಸಂಸ್ಕೃತಿಯ ಒಂದು ಸಮಗ್ರತೆಯನ್ನ ವಿವರಿಸುವಂತ ದೃಷ್ಟಿಯಿಂದ ಸಂಸ್ಕೃತಿಯನ್ನು ಎರಡು ಭಾಗಗಳಾಗಿ ವಿಂಗಡಿಸಿದರೆ, ಒಂದು ಭೌತಿಕ ಸಂಸ್ಕೃತಿ ಅಥವಾ ಭೌತ ಸಂಸ್ಕೃತಿ, ಇನ್ನೊಂದು ಅಭೌತಿಕ ಸಂಸ್ಕೃತಿ ಅಥವಾ ಅಭೌತ ಸಂಸ್ಕೃತಿ ಎಂಬುದಾಗಿ ಎರಡು ಭಾಗಗಳಾಗಿ ವಿಂಗಡಿಸಿದರೆ. ಇಲ್ಲಿ ಭೌತ ಸಂಸ್ಕೃತಿ ಅಂದ್ರೆ ಕಣ್ಣಿಗೆ ಕಾಣುವಂತಹ ವಸ್ತುಗಳು ಅಥವಾ ನಾವು ದಿನನಿತ್ಯ ಜೀವನದಲ್ಲಿ ಬಳಸುವಂತಹ ವಸ್ತುಗಳನ್ನ ಭೌತಿಕ ಸಂಸ್ಕೃತಿ ಅಂತೇಳಿ ಕರೆದ್ರೆ, ಅಭೌತಿಕ ಸಂಸ್ಕೃತಿ ಅಂದ್ರೆ ನಮ್ಮ ಆಲೋಚನೆಗಳು, ನಮ್ಮ ನಂಬಿಕೆಗಳು, ನಮ್ಮ ಮೌಲ್ಯಗಳು, ನಮ್ಮ ಚಿಂತನೆಗಳು ಅಭೌತಿಕ ಸಂಸ್ಕೃತಿಗಳಾಗಿ ಕಂಡು ಬರ್ತವೆ ಅಂತ ಪ್ರೊಫೆಸರ್ ಅಕ್ಬರ್ನವರು ಇಲ್ಲಿ ಸಂಸ್ಕೃತಿಯ ಒಂದು ಸಮಗ್ರತೆಯನ್ನ ಹೀಗೆ ಅಂದ್ರೆ ಒಂದೊಂದನ್ನೇ ತಿಳಿತಾ ಹೋಗೋಣ. ಇಲ್ಲಿ ಭೌತ ಸಂಸ್ಕೃತಿ ಅಂದ್ರೆ ಪ್ರೊಫೆಸರ್ ಅಕ್ಬರ್ನರವರ ಪ್ರಕಾರ ನೈಸರ್ಗಿಕ ಸಂಪನ್ಮೂಲಗಳಿಂದ ಪರಿವರ್ತಿಸಿದ ಮಾನವ ನಿರ್ಮಿತವಾದ ವಸ್ತುಗಳಾದಂತಹ, ನೈಸರ್ಗಿಕ ಸಂಪನ್ಮೂಲಗಳಿಂದ ಪರಿವರ್ತಿತವಾದಂತಹ ಮಾನವ ನಿರ್ಮಿಸಿದಂತಹ ಮನೆಗಳು, ಕಟ್ಟಡ, ಶಾಲೆ, ಸೇತುವೆ, ರಸ್ತೆ, ಅಣೆಕಟ್ಟು, ಯಂತ್ರ, ಉತ್ಪಾದನಾ ವಿಭಾಗ, ಉದ್ದಿಮೆ, ತಂತ್ರಜ್ಞಾನ, ಕಂಪ್ಯೂಟರ್ ಮುಂತಾದ ಭೌತಿಕ ವಸ್ತುಗಳನ್ನ ಭೌತ ಸಂಸ್ಕೃತಿ ಅಂತೇಳಿ ಕರೆದಿದ್ದಾರೆ. ನೈಸರ್ಗಿಕ ಸಂಪನ್ಮೂಲಗಳಿಂದ ಪ್ರೇರಿತವಾದಂತಹ ಅಥವಾ ತಯಾರಿಸಲ್ಪಟ್ಟಂತಹ ಮಾನವ ನಿರ್ಮಿತವಾದಂತಹ ಮನೆ, ಕಟ್ಟಡ, ಸೇತುವೆ, ಅರ್ಥಾತ್ ಮನೆ, ಕಟ್ಟಡ, ಸೇತುವೆ, ಕೈಗಾರಿಕೆಗಳು, ಕೃಷಿಗಳು ಮುಂತಾದ ವಿವಿಧ ರೀತಿಯ ಭೌತಿಕ ವಸ್ತುಗಳನ್ನ ಏನಂತೇಳಿ ಕರೆದ್ರು ಪ್ರೊಫೆಸರ್ ಹಾಗ್ಬರ್ನವರು ಭೌತ ಸಂಸ್ಕೃತಿ ಅಂತೇಳಿ ಕರೆದ್ರು. ಅದೇ ರೀತಿ ಅಭೌತಿಕ ಸಂಸ್ಕೃತಿ ಅಂದ್ರೆ ಕಣ್ಣಿಗೆ ಕಾಣದೇ ಇರುವಂಥದ್ದು. ಅಂದ್ರೆ ಇದು ಮಾನವನ ಆಲೋಚನೆಗೆ, ಮಾನವನ ಚಿಂತನೆಗೆ ಸಂಬಂಧಪಟ್ಟಂತ ಸಂಪ್ರದಾಯಗಳು, ರೂಢಿ ಪದ್ಧತಿಗಳು, ಆಚರಣೆಗಳು. ಅರ್ಥ ಮಾಡ್ಕೊಳ್ಳಿ, ಸಂಪ್ರದಾಯಗಳು, ರೂಢಿ ಪದ್ಧತಿಗಳು, ನಂಬಿಕೆ, ಆಚಾರ ವಿಚಾರ, ನೈತಿಕ ನಿಯಮ, ಮೌಲ್ಯಗಳು, ಆದರ್ಶ, ಕಲೆ, ಸಂಗೀತ, ಸಾಹಿತ್ಯ ಮುಂತಾದ ಅಗೋಚರವಾದಂತ ವಸ್ತುಗಳನ್ನ ಅಭೌತಿಕ ಸಂಸ್ಕೃತಿ ಅಂತ ಹೇಳಿ ಕರೆದು. ಭೌತಿಕ ಸಂಸ್ಕೃತಿ ಅತ್ಯಂತ ವೇಗವಾಗಿ ಬದಲಾವಣೆ ಆಗುತ್ತೆ. ನೋಡಿ, ಇವತ್ತು ಈ ಗ್ರೌಂಡ್ ಅಲ್ಲಿ ಏನೂ ಇಲ್ಲ, ಇನ್ನೆರಡು ತಿಂಗಳು ಬಿಟ್ಟು ಬಂದ್ರೆ ಬೇಕಾದ್ರೆ ನಾವಿಲ್ಲೊಂದು ಸಣ್ಣ ಮನೆ ಕಟ್ಬೋದು. ಇದು ಭೌತಿಕ ಸಂಸ್ಕೃತಿ. ಈ ಭೌತಿಕ ಸಂಸ್ಕೃತಿ ಏನಿದೆ ಅತ್ಯಂತ ವೇಗದ ಗತಿಯಲ್ಲಿ ಅತ್ಯಂತ ಶೀಘ್ರವಾಗಿ ಬದಲಾವಣೆ ಆಗುವಂತಹ ಸಂಸ್ಕೃತಿಯ ಒಂದು ವಿಧಾನವಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಭೌತಿಕ ಸಂಸ್ಕೃತಿ ಏನಿದೆ ಇದು ವೇಗದ ಗತಿಯಲ್ಲಿ ಬದಲಾವಣೆ ಆಗುತ್ತೆ. ಆದ್ರೆ ಅಭೌತಿಕ ಸಂಸ್ಕೃತಿ ಏನಿದೆ ಇದು ಅತ್ಯಂತ ಕಡಿಮೆ, ಅತ್ಯಂತ ನಿಧಾನವಾಗಿ ಬದಲಾವಣೆ ಆಗುವಂತಹ ಒಂದು ಸಂಸ್ಕೃತಿಯ ವಿಧಾನವಾಗಿದೆ. ಯಾಕೆಂದ್ರೆ ಇವತ್ತು ಈ ಜಾಗದಲ್ಲಿ ಏನೂ ಇಲ್ಲ ಅಂದ್ರೆ ಇನ್ನು ಸ್ವಲ್ಪ ದಿನ ಬಿಟ್ಟು ಬಂದ್ರೆ ಬೇಕಾದ್ರೆ ಈ ಜಾಗದಲ್ಲಿ ಯಾವ ಮನೆಯನ್ನಾದ್ರೂ ಬೇಕಾದ್ರೂ ಯಾವ ಕಟ್ಟಡವನ್ನಾದ್ರೂ ಕಟ್ಬೋದು. ಆದ್ರೆ ನಮ್ಮಲ್ಲಿರುವಂತಹ ರೂಢಿ ಸಂಪ್ರದಾಯಗಳನ್ನ, ನಮ್ಮ ಆಚಾರ ವಿಚಾರಗಳನ್ನ, ಈಗ ಉದಾಹರಣೆಗೆ ನಾವು ಸುಲಭ ಸಂಸ್ಕೃತಿ ಒಂದು ಉದಾಹರಣೆ ಕೊಡ್ತೀನಿ. ಈಗಾಗಲೇ ಹೇಳಿದೀನಿ, ಈ ಗ್ರೌಂಡ್ ಅಲ್ಲಿ ಏನೂ ಇಲ್ಲಪ್ಪ, ಬೇಕಾದ್ರೆ ಒಂದು 2 ತಿಂಗಳು ಬಿಟ್ಟು ಬಂದ್ರೆ ಇಲ್ಲಿ ಭವ್ಯವಾದ ಮನೆ ಕಟ್ಬೋದು, ವೇಗವಾಗಿ ಮಾಡ್ಬೋದು. ಆದ್ರೆ ಅಭೌತಿಕ ಸಂಸ್ಕೃತಿಗೆ ನಾವು ಉದಾಹರಣೆ ಕೊಡೋದಾದ್ರೆ, ನಾನೀಗ ಒಬ್ಬ ಹಿಂದೂ ಧರ್ಮದಲ್ಲಿ ಇದ್ದೀನಿ ಅನ್ಕೊಳ್ಳಿ, ನಾನು ಬೇಗ ಮುಸ್ಲಿಂ ಅಥವಾ ಇಸ್ಲಾಂ ಧರ್ಮಕ್ಕೆ, ಕ್ರೈಸ್ತ ಧರ್ಮಕ್ಕೆ ಮತಾಂತರವಾಗಿ ಅಲ್ಲಿನ ರೂಢಿ ಸಂಪ್ರದಾಯವನ್ನ, ಅಲ್ಲಿನ ಆಚಾರ ವಿಚಾರಗಳನ್ನ, ಅಲ್ಲಿನ ಪದ್ಧತಿಗಳನ್ನ ಅನುಕರಣೆ ಮಾಡೋದು ಕಷ್ಟ. ಮನೆ ಬೇಕಾದ್ರೆ ಈಸಿಯಾಗಿ ಕಟ್ಬಿಡ್ಬೋದು. ನಮ್ಮಲ್ಲಿ ಹಣ ಇತ್ತು ಅಂದ್ರೆ, ಜಾಗ ಇತ್ತು ಅಂದ್ರೆ, ಕೆಲಸ ಮಾಡ್ಲಿಕ್ಕೆ ಮಾನವ ಬಲ ಇತ್ತು ಅಂದ್ರೆ, ಮಾನವ ಸಂಪನ್ಮೂಲ ಇತ್ತು ಅಂದ್ರೆ ಬೇಗ ಮನೆ ಕಟ್ಬೋದು. ಆದ್ರೆ ನನಗಿಷ್ಟ ಇದ್ರೂ ಕೂಡ ನಾನು ಮತ್ತೊಂದು ಧರ್ಮಕ್ಕೆ ಮತಾಂತರವಾಗಿ ಆ ಧರ್ಮದ ಪದ್ಧತಿಯನ್ನ, ಆ ಧರ್ಮದ ಆಚಾರ ವಿಚಾರಗಳನ್ನ, ರೂಢಿ ಸಂಪ್ರದಾಯಗಳನ್ನ ಅನುಕರಣೆ ಮಾಡೋದು ಕಷ್ಟ. ಅದರಿಂದಲೇ ಹೇಳಿದ್ದು ಪ್ರೊಫೆಸರ್ ಆಗ್ಬರ್ನವರು, ಭೌತಿಕ ಸಂಸ್ಕೃತಿ ಅನ್ನೋದು ಶೀಘ್ರಗತಿಯಲ್ಲಿ ಬೇಕಾದ್ರೆ ಏನಾಗುತ್ತೆ, ಬದಲಾವಣೆ ಆಗುತ್ತೆ, ಶೀಘ್ರಗತಿಯಲ್ಲಿ ಅದನ್ನ ನಾವು ಬದಲಾವಣೆ ಮಾಡ್ಬೋದು. ಆದ್ರೆ ಆ ಭೌತಿಕ ಸಂಸ್ಕೃತಿಯ ಒಂದು ಅಭಿವೃದ್ಧಿ ನಿಧಾನಗತಿಯಲ್ಲಿ ಆಗತ್ತೆ, ಬದಲಾವಣೆ ನಿಧಾನಗತಿಯಲ್ಲಿ ಆಗತ್ತೆ. ಯಾಕೆಂದ್ರೆ ನಾವು ಯಾವುದೇ ಒಂದು ಅನ್ಯ ಧರ್ಮದ, ಯಾವುದೇ ಬೇರೆ ಮನೆಯದ ರೂಢಿ ಸಂಪ್ರದಾಯವನ್ನ, ಪದ್ಧತಿಯನ್ನ, ನಂಬಿಕೆಯನ್ನ, ವಿಚಾರ ಮೌಲ್ಯಗಳನ್ನ ನಾವೇನ್ ಮಾಡ್ಬೋದು, ಸುಲಭವಾಗಿ ನಮ್ಮ ಜೀವನದಲ್ಲಿ ನಾವು ಅದನ್ನ ಅಳವಡಿಸ್ಕೊಳ್ಳೋದು ಕಷ್ಟ ಆಗುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇಷ್ಟು ಸಂಸ್ಕೃತಿಯ ಪ್ರಕಾರಗಳು. ಸೊ ಮುಂದಿನ ತರಗತಿಯಲ್ಲಿ ಸಂಸ್ಕೃತಿಯ ಗುಣಲಕ್ಷಣಗಳನ್ನ ಕುರಿತು ತಿಳ್ಕೊಳ್ಳೋಣ. ಸಂಸ್ಕೃತಿಯ ಗುಣಲಕ್ಷಣಗಳನ್ನ ಕುರಿತು ತಿಳ್ಕೊಳ್ಳೋಣ. ಈಗಾಗಲೇ ಗೊತ್ತಾಗಿದೆ ಸಂಸ್ಕೃತಿ ಅಂದ್ರೇನು, ಸಂಸ್ಕೃತಿ ಅಂತ ಪದ ಯಾವ ಪದದಿಂದ ಹುಟ್ಟಿದೆ, ಕಲ್ಚರ್ ಎಂಬ ಆಂಗ್ಲ ಪದದಿಂದ ಹುಟ್ಟಿದೆ. ಕಲ್ಚರ್ ಎಂಬ ಪದ ಲ್ಯಾಟಿನ್ ಭಾಷೆಯ ಕೂಲರ್ ಎಂಬ ಪದದಿಂದ ಹುಟ್ಟಿದೆ. ಇಲ್ಲಿ ಕೂಲರ್ ಅಂದ್ರೆ ಬೆಳೆಸು, ಪೋಷಿಸು, ಸಮೃದ್ಧಿಗೊಳಿಸು ಅಥವಾ ಸುಧಾರಿಸು ಎಂಬ ಅರ್ಥವನ್ನ ಕೊಡುತ್ತೆ. ಮಧ್ಯಯುಗದಲ್ಲಿ ಈ ಪದವನ್ನ, ಕಲ್ಚರ್ ಎಂಬ ಪದವನ್ನ ಕೃಷಿಗೆ ಸಂಬಂಧಪಟ್ಟಂತೆ ಬಳಸ್ತಾ ಇದ್ರು. 18 ಮತ್ತು 19ನೇ ಶತಮಾನದಲ್ಲಿ ಆ ಪದ ಮಾನವನ ವರ್ತನೆಯ ಸ್ವರೂಪಕ್ಕೆ ಸಂಬಂಧಿಸಿದಂತ ಪದವಾಗುತ್ತೆ. ಇದು ಕಲ್ಚರ್ ಪದದ ಒಂದು ಉತ್ಪತ್ತಿ. ಆದ್ರೆ ಕಲ್ಚರ್ ಅಥವಾ ಸಂಸ್ಕೃತಿಯ ಪ್ರಕಾರಗಳನ್ನ ನೋಡಿದ್ರೆ ಪ್ರೊಫೆಸರ್ ಅಕ್ಬರ್ ರವರು ಕಲ್ಚರ್ ಎಂಬ ಪದ, ಕಲ್ಚರ್ ಸಂಸ್ಕೃತಿಯನ್ನ ಅದರ ಸಮಗ್ರತೆಯನ್ನ ಎರಡು ಭಾಗಗಳಾಗಿ ವಿಂಗಡಿಸಿದರೆ, ಒಂದು ಭೌತಿಕ ಸಂಸ್ಕೃತಿ ಮತ್ತೊಂದು ಅಭೌತ ಸಂಸ್ಕೃತಿ. ಭೌತಿಕ ಸಂಸ್ಕೃತಿ ಅಂದ್ರೆ ಕಣ್ಣಿಗೆ ಕಾಣುವಂತಹ ಮಾನವ ಬಳಸುವಂತಹ ವಸ್ತುಗಳಾದ್ರೆ, ಅಭೌತಿಕ ಸಂಸ್ಕೃತಿಗಳು ಮಾನವನ ಯೋಚನೆಗಳು, ಚಿಂತನೆಗಳು, ಅವನ ಕಲೆ, ಸಾಹಿತ್ಯ, ಸಂಗೀತ, ಅವನ ಮೌಲ್ಯಗಳು ಅಭೌತಿಕ ಸಂಸ್ಕೃತಿಗಳಾಗಿವೆ ಪ್ರಿಯ ವಿದ್ಯಾರ್ಥಿಗಳು. ಸೊ ತದನಂತರ ಮುಂದಿನ ತರಗತಿಯಲ್ಲಿ ಸಂಸ್ಕೃತಿಯ ಗುಣಲಕ್ಷಣಗಳನ್ನು ಕುರಿತು ತಿಳಿಯೋಣ ಪ್ರಿಯ ವಿದ್ಯಾರ್ಥಿಗಳು. ನಮಸ್ತೆ.